ಪ್ರತಿ ವರ್ಷ ನವೆಂಬರ್ ಹನ್ನೊಂದರಂದು ಲೆವೆನ್ ಲೆವೆನ್ ಪೋರ್ಟಲ್ ಓಪನ್ ಆಗುತ್ತದೆ ಎಂದು ನಂಬಲಾಗುತ್ತದೆ. ಇದು ಶಕ್ತಿಯುತ ಆತ್ಮೀಯ ದ್ವಾರ ಆಗಿದ್ದು, ನಮ್ಮ ಆಲೋಚನೆಗಳು ಮತ್ತು ಉದ್ದೇಶಗಳು ಬ್ರಹ್ಮಾಂಡದ ಶಕ್ತಿಯೊಂದಿಗೆ ನೇರ ಸಂಪರ್ಕ ಸಾಧಿಸುತ್ತವೆ. ಈ ದಿನ manifestation ಮಾಡಲು ಅತ್ಯುತ್ತಮ ದಿನವೆಂದು ಪರಿಗಣಿಸಲಾಗಿದೆ. ಲೆವೆನ್ ಲೆವೆನ್ ಪೋರ್ಟಲ್ manifestation ತಂತ್ರಗಳು. ಮೊದಲನೇದಾಗಿ, ಮನಸ್ಸನ್ನು ಶಾಂತಗೊಳಿಸಿ. ಬೆಳಗ್ಗೆ ಅಥವಾ ರಾತ್ರಿ ನಿಶಬ್ದ ಸಮಯದಲ್ಲಿ ಕುಳಿತು ಆಳವಾದ ಉಸಿರಾಟ ಮಾಡಿ. ಮನಸ್ಸನ್ನು ಶುದ್ಧಗೊಳಿಸಿ. ನಕಾರಾತ್ಮಕ ಆಲೋಚನೆಗಳನ್ನು ಬಿಡಿ. ಎರಡನೇದಾಗಿ, ನಿಮ್ಮ ಉದ್ದೇಶವನ್ನು ಸ್ಪಷ್ಟಗೊಳಿಸಿ. ನೀವು ಏನು ಮ್ಯಾನಿಫೆಸ್ಟ್ ಮಾಡಬೇಕೆಂದು ಸ್ಪಷ್ಟವಾಗಿ ಬರೆಯಿರಿ. ಅದು ಹಣವಾಗಿರಲಿ, ಪ್ರೀತಿಯಾಗಿರಲಿ, ಯಶಸ್ಸು ಆಗಿರಲಿ. ನಾನು ಈಗಾಗಲೇ ಇದನ್ನು ಪಡೆದಿದ್ದೇನೆ ಎಂಬ ಭಾವದಲ್ಲಿ ಬರೆಯಿರಿ. ಮೂರನೇದಾಗಿ, ಬೇ ಲೀವ್ಸ್ ತಂತ್ರ. ಬೇ ಎಲೆ ಮೇಲೆ ನಿಮ್ಮ ಆಸೆಯನ್ನು ಬರೆಯಿರಿ. ನಂತರ ಅದನ್ನು ಬೆಳಗಿಸಿ ಅಥವಾ ಹೂಗಿಡದ ಕೆಳಗೆ ಇಡಿ. ಈ ಕ್ರಮವು ಆಕರ್ಷಣಾ ಶಕ್ತಿಯನ್ನು ವೃದ್ಧಿಸುತ್ತದೆ ಎಂದು ನಂಬಿಕೆ. ನಾಲ್ಕನೇದಾಗಿ, ದೃಶ್ಯೀಕರಣ ಅಂದರೆ ವಿಜುವಲೈಸೇಷನ್. ನಿಮ್ಮ ಕನಸು ಈಗಲೇ ನಿಜವಾಗಿದೆ ಎಂಬಂತೆ ಕಲ್ಪನೆ ಮಾಡಿ. ಅದರ ಸಂತೋಷವನ್ನು ಅನುಭವಿಸಿ. ಇದು ಬ್ರಹ್ಮಾಂಡಕ್ಕೆ ಸ್ಪಷ್ಟ ಸಿಗ್ನಲ್ ಆಗುತ್ತದೆ. ಐದನೇದಾಗಿ, ಕೃತಜ್ಞತೆ. ನೀವು ಈಗಾಗಲೇ ಪಡೆದ ಎಲ್ಲದಕ್ಕೂ ಧನ್ಯವಾದ ಹೇಳಿ. ಕೃತಜ್ಞತೆಯ ಶಕ್ತಿ manifestation ವೇಗವನ್ನು ಹೆಚ್ಚಿಸುತ್ತದೆ. ಈ ಲೆವೆನ್ ಲೆವೆನ್ ಪೋರ್ಟಲ್ ದಿನದಲ್ಲಿ ನಿಮ್ಮ ಆತ್ಮೀಯ ಶಕ್ತಿಯನ್ನು ವಿಶ್ವದೊಂದಿಗೆ ಸಮ್ಮಿಲನಗೊಳಿಸಿ. ನಂಬಿಕೆ, ದೃಢ ಉದ್ದೇಶ ಮತ್ತು ಪ್ರೀತಿ ಈ ಮೂರು ಶಕ್ತಿಗಳು ನಿಮ್ಮ ಕನಸುಗಳನ್ನು ವಾಸ್ತವಕ್ಕೆ ತರಬಲ್ಲವು. ಇದಿಷ್ಟು ಈ ವಿಡಿಯೋದ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ Infirmative Kannada ತ್ರಿಬಲ್ ಟೂ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.